Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಕಡಲೆಕಾಳಿಂದ, ಕಾಬೂಲ್ ಕಡಲೆಕಾಳಿಂದ ಒಂದು ಸಲಾಡ್ ಮಾಡೋಣ. ಹೆಲ್ದಿ ಸಲಾಡು, ಆರೋಗ್ಯಕರವಾದಂಥದ್ದು ಇದು. ಇದು ಡಯಟ್ ಮಾಡೋರಿಗೆ, ಚಿಕ್ಕ ಮಕ್ಕಳಿಗೆ ತುಂಬಾ ಆರೋಗ್ಯಕರವಾದಂಥ ಪ್ರೋಟೀನ್ ಭರಿತವಾದ ಆರೋಗ್ಯಕರವಾದ ಸಲಾಡ್ ಇದು. ಇದನ್ನು ಮಾಡೋ ವಿಧಾನ ನೋಡೋಣ. ಕಡಲೆಕಾಳನ್ನು ರಾತ್ರಿ ನೆನೆಸಿಟ್ಟು ಚೆನ್ನಾಗಿ ನೆಂದಿದೆ ಇದು. ಈಗ ನೋಡಿ, ಇದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮೂರರಿಂದ ನಾಲ್ಕು ವಿಸಲು ಬರ್ಸ್ಕೊಳೋಣ. ಕಡಲೆಕಾಳು ಚೆನ್ನಾಗಿ ಸ್ಮೂತಾಗಿ ಬೇಯತ್ತೆ. ಬೆಂದಿರೋ ಕಡಲೆಕಾಳಕ್ಕೆ ಇದೆಲ್ಲ ಬೇಕಾಗತ್ತೆ. ನೋಡಿ, ಇಲ್ಲಿ ಕಡಲೆಕಾಳು, ಕಾಬೂಲ್ ಕಡಲೆಕಾಳು ಬೆಂದಿರೋದು, ಈರುಳ್ಳಿ ಈರುಳ್ಳಿ ಟೊಮೊಟೊ, ಒಂದು ಹುರಿದಿರೋಂಥ ಕಡಲೆ ಬೀಜ, ತುರಿದಿರೋಂಥ ಒಂದು ಕ್ಯಾರೆಟು, ಒಂದು ದಾಳಿಂಬ್ರೆ ಹಣ್ಣು, ನಿಂಬೆಹಣ್ಣು, ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ, ಉಪ್ಪು, ಚಾಟ್ ಮಸಾಲ, ಕೊತ್ತಂಬರಿ ಸೊಪ್ಪು ಇಷ್ಟು ಬೇಕಾಗತ್ತೆ ಇದಕ್ಕೆ. ಡಯಟ್ ಮಾಡೋ ಅಂಥವರು ಉಪ್ಪು, ಖಾರ, ಹುಳಿ ತಿನ್ನಬಾರ್ದು ಅಂತ ಏನಿಲ್ಲ, ಎಲ್ಲನೂ ಕರೆಕ್ಟಾಗಿ ಹಾಕ್ಕೊಂಡು ಟೇಸ್ಟಿಯಾಗಿ ಮಾಡ್ಕೊಂಡು ತಿಂದರೆ ಡಯಟ್ ಮಾಡೋರಿಗೆ ಈ ರೆಸಿಪಿ ಬೋರ್ ಅನಿಸಲ್ಲ. ನೋಡಿ, ಈ ಕಡಲೆಕಾಳನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಬೇಯಿಸಿ ಇರೋವಂಥ ಕಡಲೆಕಾಳು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದೀನಿ ನಾನು ಇದಕ್ಕೆ. ಮತ್ತು ಇದಕ್ಕೆ ದಾಳಿಂಬ್ರೆ ಹಣ್ಣು ಒಂದು ಬೌಲಷ್ಟು, ಅರ್ಧದಷ್ಟು ದಾಳಿಂಬ್ರೆ ಹಣ್ಣು ಬಿಡಿಸ್ಕೊಂಡು ಹಾಕಿದ್ದೀನಿ. ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿರೋದು, ಒಂದು ಟೊಮೊಟೊ. ಇದಕ್ಕೆ ತುರಿದಿರೋವಂಥ ಒಂದು ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಎಷ್ಟು ಬೇಕಾದರೂ ಹಾಕ್ಬೋದು, ನಿಮ್ಮ ಆಪ್ಷನ್ನು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮತ್ತು ಮೂರು ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಹಚ್ಚಿರೋದು, ಕೊತ್ತಂಬರಿ ಸೊಪ್ಪು. ಹಸಿಮೆಣ್ಸಿನ್ಕಾಯಿ ಮಕ್ಕಳಿರೋ ಮನೆಯಲ್ಲಿ ಮಕ್ಳು ಕೊಡೋದಾದರೆ ಸ್ಕಿಪ್ ಮಾಡ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ಬೇರೆ ಖಾರ ಹಾಕ್ದಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಇದನ್ನು ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಲ್ಲ ತರಕಾರಿನೂ ಮಿಕ್ಸ್ ಆಗೋವರೆಗೂ. ಇದರಲ್ಲಿ ತರಕಾರಿ, ಕಾಳು ಎಲ್ಲ ಇರೋದ್ರಿಂದ ಹೈ ಪ್ರೋಟೀನು, ಫೈಬರು ಎಲ್ಲ ಸಿಗತ್ತೆ ಬಾಡಿಗೆ. ಇದಕ್ಕೆ ನೋಡಿ, ಹುರಿದಿರೋ ಕಡಲೆ ಬೀಜ, ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ ಒಂದು ಎರಡು ಮೂರು ಸ್ಪೂನಷ್ಟು. ಸ್ವಲ್ಪ ಉಪ್ಪು, ಚಾಟ್ ಮಸಾಲ, ಚಾಟ್ ಮಸಾಲಾನ ಹಾಕ್ಕೊಳ್ಳೋಣ. ಈ ಚಾಟ್ ಮಸಾಲೆಯಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಚಾಟ್ ಮಸಾಲೆ ಇಲ್ಲದೇ ಇರೋರು ಜೀರಿಗೆ ಪುಡಿ ಮತ್ತು ಪೆಪ್ಪರ್ ಪುಡಿ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಇದು ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ತ ಹಾಗೂ ಬಳಸ್ಕೋಬೋದು ಇದನ್ನು. ಇದಕ್ಕೆ ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ಹುಳಿ ಹುಳಿ, ಖಾರ ಖಾರ, ಸ್ವೀಟ್ ಸ್ವೀಟಾಗಿ ಟೇಸ್ಟಿಯಾಗಿ ಬರುತ್ತೆ ಇದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಇದನ್ನು ತಿಂಡಿ ಅಥವಾ ಊಟ ಏನಾದರೂ ಯಾವುದಾದ್ರೂ ಒಂದನ್ನು ಸ್ಕಿಪ್ ಮಾಡಿಕೊಂಡು ಇದನ್ನು ತಿಂಡಿ ಬದಲಿಗೆ ತಿಂದರೆ ಒಳ್ಳೆ ಪ್ರೋಟೀನ್ ಬರುತ್ತೆ, ಸಿಗತ್ತೆ ಬಾಡಿಗೆ. ಈ ಡಯಟ್ ಮಾಡೋ ಅಂಥವ್ರಿಗೆ ಒಂದೊಳ್ಳೆ ಪ್ರೋಟೀನ್ ರೆಸಿಪಿ ಆಗಿದೆ ಇದು. ಇದನ್ನು ಈ ಥರ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಸರ್ವ್ ಮಾಡಿಕೊಂಡು ತಿಂದರೆ ತುಂಬಾ ಟೇಸ್ಟಿ ಆದಂಥ ಕಾಬೂಲ್ ಕಡಲೆಕಾಳು ಚಾಟ್ ಮಸಾಲ ತುಂಬಾ ಟೇಸ್ಟಿಯಾಗಿ ರೆ.